ನಮಸ್ತೆ, welcome back to Veditha Creation. ನಾನಿವತ್ತು ನಿಮಗೆ ಒಳ್ಳೆ ಲೊಕೇಶನಲ್ಲಿ ಸೈಟು ಮತ್ತು ಮನೆಗಳು ಸೇಲಿಗಿರೋದನ್ನ ತೋರಿಸ್ತೀನಿ. ಸೊ ಇದು ಬಂದುಬಿಟ್ಟು ಮಾಚವಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲಿ ನಿಯರ್ ಬೈ ನೋಡಿ ಸ್ಕೂಲ್ ಇದೆ ಮತ್ತು ಚೌಟ್ರೀಸ್ ಇದೆ. ಮೇನ್ ರೋಡ್ಗೆ ಮೇನ್ ರೋಡ್ ಇಲ್ಲಿಗೆ ಕಾಣಿಸುತ್ತೆ ಈ ಸೈಟ್ ಹತ್ರ. ಸೊ ಈ ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಸ್ಕೂಲು, ಈ ಕಡೆ ರೈಟ್ ಸೈಡಲ್ಲಿ. ಸೊ ಇದು ಸ್ಕೂಲು. ಸೊ ಇಲ್ಲಿ ಏಯ್ತ್ ಸ್ಟ್ಯಾಂಡರ್ಡ್ವರೆಗೂ ಇದೆ. ಸೊ ಇಲ್ಲಿರೋ ಮನೆಗಳು ಮತ್ತು ಸೈಟ್ಗಳು ಸೇಲಿಗಿದೆ. ಈ ಮೂರು ಮನೆ ಏನು ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಈ ಮೂರು ಮನೆ ಕೂಡ ಸೇಲಿಗಿದೆ. ನಾನು ಅದು ಇಂಟೀರಿಯರು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ ಹೇಗೆ ಮಾಡಿದ್ದಾರೆ ಅಂತೇಳ್ಬಿಟ್ಟು. ಇನ್ನೂ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಈ ಮೂರು ಮನೆ ಕೂಡ ಸೇಲಿಗಿದೆ. ಸೊ ಇದೇ ಲೊಕೇಶನಲ್ಲಿ ಇಲ್ಲಿ ಬರೋ ಅಂಥದ್ದು. ಸೊ ಇಲ್ಲಿ ಸೈಟ್ಗಳು ಕೂಡ ಸೇಲಿಗಿದೆ. ಇದು ಲೇಔಟು, ಹೊಸ್ದಾಗಿ ಮಾಡಿರೋ ಲೇಔಟು. ಇದು ಮಾಚವಳ್ಳಿ ಮೇನ್ ರೋಡು ನೋಡಿ, ಇದು ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ ಮೇನ್ ರೋಡು. ಸೊ ಮೇನ್ ರೋಡ್ಗೆ ತುಂಬ ಹತ್ತಿರದಲ್ಲಿದೆ ಮತ್ತು ವಾಣಿ ಸ್ಕೂಲ್ಗೆ ತುಂಬ ಹತ್ತಿರದಲ್ಲಿದೆ ಇದು ಲೊಕೇಶನು. ಸೊ ಎಲ್ಲದಕ್ಕೂ ಅನುಕೂಲ ಇದೆ. ಅಕ್ಕಪಕ್ಕ ಎಲ್ಲ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು ಈ ಥರ ವಾತಾವರಣ ಇದೆ ನಿಮಗೆ. ಸೊ ತುಂಬ ಈಗ ಈಗ ತುಂಬ ಡೆವಲಪ್ ಆಗ್ತಾ ಇದೆ ಈ ಏರಿಯಾ. ಸೊ ಆ ಕಡೆ ಎಲ್ಲ ಚೌಟ್ರಿಗಳಾಗಿದೆ. ಸೊ ಇಲ್ಲಿ ಸೈಟ್ಗಳು ಸೇಲ್ಗಿರೋದು ನಿಮಗೆ. ಸೊ ಈ ಮೂರು ಮನೆ ಕೂಡ ಸೇಲಿಗಿದೆ. ಸೊ ಹತ್ರದಲ್ಲೇ ಸ್ಕೂಲ್ ಕೂಡ ಇದೆ ನಿಮಗೆ. ಸೊ ಈವನ್ ಬಸ್ ಸ್ಟಾಪಿಗೆ ಕೂಡ ಇದು ತುಂಬ ಕನ್ವೀನಿಯೆಂಟ್ ಇದೆ, ತುಂಬ ಹತ್ತಿರ ಇದೆ ಬಸ್ ಸ್ಟಾಪಿಗೆ ಕೂಡ. ಸೊ ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆ ಮನೆಗಳು ಏನು ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗಿದೆಯಲ್ಲ ಅದ್ರದ್ದು ಡೀಟೇಲ್ ಕೊಡ್ತೀನಿ ಮತ್ತು ಇಂಟೀರಿಯರ್ ಕೂಡ ತೋರಿಸ್ತೀನಿ. ನೋಡಿ, ನಿಮಗೆ ಅಲ್ಲಿ ಮೇನ್ ರೋಡ್ ಕಾಣಿಸ್ತಾ ಇದೆ, ಅಲ್ಲಿ ಕಾರೆಲ್ಲ ಹೋಗ್ತಾ ಇದೆಯಲ್ಲ ಅದೇ ಮಾಗಡಿ ಮೇನ್ ರೋಡು. ಸೊ ತಾವರೆಕೆರೆಗೆ ಹೋಗೋ ರೋಡ್ ಇದು. ಇದು ಮಾಚವಳ್ಳಿಲಿ ಈ ಸೈಟ್ಗಳು ಇರೋದು. ಕೆಲವೊಂದು ಆಲ್ರೆಡಿ ಈ ಲೇಔಟಲ್ಲಿ ಸೈಟ್ಗಳು ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಈಗ ಹೊಸ್ದಾಗಿ ಮಾಡಿರೋ ಲೇಔಟ್ ಇದು. ಈ ಮೂರು ಮನೆಗಳು ಈಗ ಸೇಲಿಗಿರೋದು. ಸೊ ಅದರ ಇಂಟೀರಿಯರು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಬಂದು ಸ್ಕೂಲು, ಸ್ಕೂಲ್ಗೆ ಹತ್ರನೇ ಇದೆ ಇದೆಲ್ಲ.